Prashant ಕಿಶೋರ್ಗೆ ಚುನಾವಣಾ ಆಯೋಗ ಶಾಕ್ ಕೊಟ್ಟಿದೆ. ಜನಸುರಾಜ್ ಪಕ್ಷದ ಸ್ಥಾಪಕ, ಜನಸುರಾಜ್ ಪಾರ್ಟಿ ಅಂತ ಅವರದಿದೆ, ಚುನಾವಣಾ ತಂತ್ರಜ್ಞ ಕೂಡ ಹೌದು. ಬಿಹಾರ, ಪಶ್ಚಿಮ ಬಂಗಾಳ ಎರಡೂ ಕಡೆಯಲ್ಲಿ ನೋಡಿ, ಒಂದು ಕಡೆ ಮತ ಚೋರಿ ಅದು ಇದು ಅಂತೆಲ್ಲ ಮಾತಾಡ್ತಾ ಇದ್ರೆ, ಪ್ರಶಾಂತ್ ಕಿಶೋರ್ ಬಿಹಾರದಲ್ಲಿಯೂ ಪಶ್ಚಿಮ ಬಂಗಾಳದಲ್ಲಿಯೂ ಎರಡೂ ಕಡೆ ಹೆಸರು ನೋಂದಣಿಯಾಗಿದೆ. ಈ ಸಂಬಂಧವಾಗಿ ಶೋಕಾಸ್ ನೋಟಿಸ್ ಕೊಟ್ಟಿದೆ ಚುನಾವಣಾ ಆಯೋಗ. ಎರಡೂ ಕಡೆ ಮತಪಟ್ಟಿಗೆ ಹೆಸರನ್ನ ನೋಂದಣಿ ಮಾಡಿಕೊಂಡಿದ್ಯಲ್ಲಪ್ಪ, ಶಿಕ್ಷಾರ್ಹ ಅಪರಾಧವಾಗತ್ತಿದು. ಸಾವಿರದ ಒಂಬೈನೂರ ಐವತ್ತರ ಜನಪ್ರಾತಿನಿಧ್ಯ ಕಾಯ್ದೆ ಸೆಕ್ಷನ್ ಹದಿನೇಳರ ಪ್ರಕಾರ ಅಪರಾಧ ಆಗುತ್ತೆ. ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚಿನ ಕ್ಷೇತ್ರಗಳಲ್ಲಿ ನೋಂದಾಯಿಸಿಕೊಳ್ಳುವಂತಿಲ್ಲ. ನಿಯಮ ಉಲ್ಲಂಘನೆ ಮಾಡಿದ್ರೆ ಒಂದು ವರ್ಷ ಜೈಲು, ದಂಡ ಹಾಕಬಹುದು. ಮೂರು ದಿನಗಳಲ್ಲಿ ವಿವರಣೆ ಕೊಡಬೇಕು ಅಂತ ಹೇಳಿ ಚುನಾವಣಾ ಆಯೋಗದ ಸೂಚನೆ ಇದೆ.
अरे भाई, मैं मैं कर अपने गृह क्षेत्र करगहर से, अपने गांव कोनार से मैं वोटर हूं। वहां दो हज़ार उन्नीस।